ದೇಶ ಸುತ್ತಿ ಕೋಶ ಓದಿ ಎಂಬ ನುಡಿಯಂತೆ ಶಿವಮೊಗ್ಗದ ಮಾನಸ ಇಂಟರ್ನ್ಯಾಷನಲ್ ಸ್ಕೂಲ್ ಮಕ್ಕಳು ಭದ್ರಾವತಿ ರೈತರ ತೋಟ ಮತ್ತು ಕೇರಳದ ವಿಕ್ರಮ್ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರಕ್ಕೆ ಭೇಟಿ ನೀಡಿ ಮಾಹಿತಿ ಕಲೆ ಹಾಕಿದ್ದಾರೆ. ಮಕ್ಕಳಿಗೆ ಹಲವು ವಿಷಯ ಗೊತ್ತಾಗುವಂತೆ ಮಾನಸ ಇಂಟರ್ನ್ಯಾಷನಲ್ ಸ್ಕೂಲ್ನ ಆಡಳಿತ ಮಂಡಳಿ ಮಾಡಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾನಸ ಇಂಟರ್ನ್ಯಾಷನಲ್ ಸ್ಕೂಲ್ನ ಪ್ರಾಂಶುಪಾಲರಾದಂಥ ಸೌಮ್ಯ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ.
ಉದ್ದೇಶ ಇಷ್ಟೇ. ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ.
ಪಠ್ಯಕ್ರಮದ ಜೊತೆಗೆ ಮಕ್ಕಳಿಗೆ ಕ್ರೀಡೆ ಹಾಗೂ ಈ ಸಮಾಜದಲ್ಲಿ ಇರ್ತಕ್ಕಂಥ ಸ್ಪರ್ಧಾತ್ಮಕ ಜಗತ್ತಿಗೆ ಅವರು ಒಂದು ಹತ್ತನೇ ತರಗತಿ ಅಥವಾ ಪಿ ಯು ಸಿ ಮುಗಿಸಿದ ನಂತರ ಯಾವ ರೀತಿಯಾದಂತಹ ಒಂದು ಚಾಲೆಂಜಸ್ ಲೈಫಲ್ಲಿ ಬರುತ್ತೆ, ಅದು ಯಾವ ರೀತಿ ಅವರು ಫೇಸ್ ಮಾಡಬೇಕು ಅಂತಕ್ಕಂಥದ್ದನ್ನ ಎಲ್ಲ ವಿಭಾಗಗಳು ಕೂಡ ಎಲ್ಲ ವಿಭಾಗದಲ್ಲೂ ಒಂದು ಆಸಕ್ತಿ ಮೂಡಿಸುವ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನಾವು ಪ್ರಯತ್ನನ ಪಡ್ತಾ ಇದ್ದೀವಿ. ಪ್ರತಿ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಮಕ್ಕಳಿಗೆ ಒಂದು ಕೃಷಿ ವಿಭಾಗದಲ್ಲಿ ಆಸಕ್ತಿಯನ್ನು ಮೂಡಿಸಲು ಒಂದು ಎಲೆ ಚುಕ್ಕಿ ರೋಗ ಒಂದು ಅಧ್ಯಯನ ಅಂತ ಹೇಳಿ ಒಂದು ಅದರ ಬಗ್ಗೆ ಕಂಪ್ಲೀಟ್ ರಿಸರ್ಚ್ ಮಾಡುವಂತ ಒಂದು ಪ್ರಾಜೆಕ್ಟ್ ಅನ್ನ ಕೊಟ್ಟಿದ್ವಿ. I C S C curriculum ಆಗಿರೋದ್ರಿಂದ, ಪಠ್ಯಕ್ರಮ ಆಗಿರೋದ್ರಿಂದ ಮಕ್ಕಳಿಗೆ ಪುಸ್ತಕದಲ್ಲೇ ಒಂದು ಪಿ ಯು ಸಿಯಲ್ಲಿ ಇರ್ತಕ್ಕಂಥ ಪಠ್ಯಕ್ರಮದ ಬಗ್ಗೆ ಯಾವ ರೀತಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಈ ರೀತಿ ವಿಷಯಗಳನ್ನು ಕುರಿತು ಅವರು ಆರನೇ ತರಗತಿಯಿಂದಲೇ ಅಧ್ಯಯನ ಮಾಡ್ತಾರೆ. ಅದರಿಂದ ಹೊರತುಪಡಿಸಿ ಈ ಸಂಶೋಧನೆ, ಯಾಕಂದ್ರೆ ನಮ್ಮ ದೇಶದಲ್ಲಿ ರಿಸರ್ಚ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಅದು ಯುವ ಪೀಳಿಗೆ ಮುಂದೆ ಬರಬೇಕು. ಸಾಕಷ್ಟು ವಿಭಾಗಗಳಲ್ಲಿ ನಮ್ಮ ಯುವ ಪೀಳಿಗೆ ಮುಂದೆ ಬಂದ್ರೆ ಅದು ಯಾವುದೇ ಕ್ಷೇತ್ರ ಆಗಿರ್ಬೋದು, ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು ಅಥವಾ ಈ research department, science and technology ಆಗಿರ್ಬೋದು. ಆ ಒಂದು ನಿಟ್ಟಿನಿಂದ ಯಾವುದೇ ವಿಷಯವನ್ನಾದ್ರೂ ಕೂಡ ನಮ್ಮ ಶಾಲೆಯಲ್ಲಿ ಮಕ್ಕಳು ದೀರ್ಘವಾಗಿ ಆಳವಾಗಿ ತಿಳ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಅದರ ಜೊತೆಗೆ ನಮ್ಮ ಭಾರತೀಯ ಸಂಸ್ಕೃತಿ ಮೌಲ್ಯಗಳನ್ನು ಕೂಡ ನಮ್ಮ ಮಕ್ಕಳಿಗೆ ತಿಳಿ ಹೇಳುವಂತ ಒಂದು ಪ್ರಯತ್ನವನ್ನ ಪ್ರತಿ ಹಂತದಲ್ಲೂ ಪೋಷಕರ ಸಹಾಯದೊಂದಿಗೆ, ಶಿಕ್ಷಕರ ಸಹಾಯದೊಂದಿಗೆ ಹಾಗೂ ಆಡಳಿತ ಮಂಡಳಿಯವರ ನೇತೃತ್ವದಲ್ಲಿ ನಾವು ನಡೆಸ್ತಾ ಬಂದಿದ್ದೀವಿ. ಈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಒಂದು ಅಧ್ಯಯನನ ಮಾಡಿಸಲಾಯಿತು. ಅದೊಂದು ಪುಸ್ತಕದ ರೂಪದಲ್ಲಿ ಕೂಡ ನಾವು ತಂದಿದ್ದೇವೆ. ಈ ಒಂದು ಸಂಶೋಧನೆ ಮಾಡುವಾಗ ನಮ್ಮ ಎಲ್ಲಾ ಮಕ್ಕಳಿಗೆ ಈ ಆಗುಂಬೆ ಕಡೆಯ ಎಲ್ಲ ರೈತರನ್ನ ಭೇಟಿ ಮಾಡಿ ಅವರ ಒಂದು ಈ ಎಲೆ ಚುಕ್ಕಿ ರೋಗ ಕಾರಣದಿಂದ ಯಾವ ರೀತಿ ಅವರ ಸ್ಥಿತಿಗತಿಗಳನ್ನ ತಾವೇ ನಮ್ಮ ಮಕ್ಕಳೇ ಖುದ್ದಾಗಿ ರೈತರನ್ನ ಭೇಟಿ ಮಾಡಿ ಅದಕ್ಕೆ ಕಾರಣಗಳೇನು, ಅದರಿಂದ ಆಗಿದಂತ ನಷ್ಟಗಳೇನು, ಅದಕ್ಕಿಂತ ಸರ್ಕಾರದಿಂದ ಯಾವ ರೀತಿ ಪರಿಹಾರ ದೊರಕಿದೆ, ಪ್ರತಿಯೊಂದನ್ನು ಕೂಡ ಪ್ರತಿಯೊಂದನ್ನು ಕೂಡ ನಮ್ಮ ಮಕ್ಕಳೇ ನೇರವಾಗಿ ರೈತರನ್ನು ಭೇಟಿ ಮಾಡುವ ಮೂಲಕ ಅದೊಂದು ಚರ್ಚೆಯನ್ನ ಪ್ರಶ್ನೆ ಕೇಳುವ ಮೂಲಕ ಅವರ ಒಂದು ಕಷ್ಟಗಳನ್ನ ಕೇಳುವ ಮೂಲಕ ಪ್ರತಿಯೊಂದನ್ನು ಕೂಡ ಈ ಪುಸ್ತಕದಲ್ಲಿ ನಾವು ಅದನ್ನ ಒಂದು ಪುಸ್ತಕ ರೂಪದಲ್ಲಿ ತಂದಿದ್ದೇವೆ. ನಂತರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನಾವು ಭದ್ರಾವತಿಯ ಭಗವತಿ ಕೆರೆ ರೈತ ಜನಾರ್ದನ್ ಸರ್ ಅವರ ತೋಟಕ್ಕೆ ಭೇಟಿ ನೀಡಿ ಅಲ್ಲಿ ಮಿಶ್ರ ಬೆಳೆ, ಈ ಈ ಸಾಂಬಾರ್ ಪದಾರ್ಥಗಳು ಪದಾರ್ಥಗಳು ಸ್ಪೈಸಸ್ ಹಾಗೂ ಕೆಲವೊಂದು ಅರೇಕಾ ಅಡಕೆ ಮತ್ತೆ ಸಾಕಷ್ಟು ವಿದೇಶಿ ತಳಿಗಳ ಹಣ್ಣುಗಳು ಕೂಡ ಮಿಶ್ರ ಬೆಳೆಗಳನ್ನ ಬೆಳೆದು ಅವರು ಕೂಡ ಒಂದು ಹಾಬಿಯಾಗಿ ಹವ್ಯಾಸವಾಗಿ ತಗೊಂಡಿದ್ದಾರೆ. ಅಗ್ರಿಕಲ್ಚರ್ಲೂ ಕೂಡ ಅಂದ್ರೆ ಈ ಕೃಷಿ ವಿಭಾಗದಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಆಸಕ್ತಿ ಮೂಡಿಸುವಲ್ಲಿ ಅವರು ಮುಂದೆ, ಯಾಕಂದ್ರೆ ಈಗ ಪರಿಸರ ಪ್ರೇಮಿಯ ಪರಿಸರ ಹೇಗೆ ನಾಶ ಆಗ್ತಿದೆ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಈ ಯುವ ಪೀಳಿಗೆ ನಮ್ಮ ಸ್ಟೂಡೆಂಟ್ಸ್, ನಮ್ಮ ಶಾಲೆಯ ಸ್ಟೂಡೆಂಟ್ಸ್ಗೂ ಕೂಡ ಅದ್ರ ಬಗ್ಗೆ ಅವೇರ್ನೆಸ್ ಬರುವ ಒಂದು ತಿಳಿಸುವಂತ ಉದ್ದೇಶದಲ್ಲಿ ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡಿಸಿದ್ದೇವೆ. ಇದು ಪ್ರಾಯಶಃ ನಮ್ಮ ಒಂದು ಕಾಲದಲ್ಲಿ ನಮ್ಮ ನಾವು ಹೋಗುವಾಗ ನಾವು ಓದುವ ವಿದ್ಯಾಭ್ಯಾಸ ಮಾಡುವಾಗ ಪದವೀಧರ ಒಂದು ಡಿಗ್ರಿ ಮಾಡುವಾಗ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಮಾಡುವಾಗ ಈ ರೀತಿಯಾದಂತಹ ಒಂದು ರಿಸರ್ಚ್ ಬುಕ್ ಅನ್ನ ನಾವು ಮಾಡಿಸ್ತಾ ಇದ್ವಿ. ಇದನ್ನ ನಾವು ಈಗಲೇ ಈ ಈ ಒಂದು ಯುವ ಪೀಳಿಗೆಗೆ ಒಂದು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಂದ ಮಾಡಿಸಲಾದಂತಹ ಒಂದು ಪುಸ್ತಕ ಇದು. ಈ ವರ್ಷ ಏಪ್ರಿಲ್ ಒಂದರಿಂದ ನಾವು ಬೇಸಿಗೆ ರಜೆಯನ್ನ ಮಕ್ಕಳಿಗೆ ಡಿಕ್ಲೇರ್ ಮಾಡಿ.